ಏನು ಗೊತ್ತಾ, ನಮ್ಮ ಮಾವ ಆ ಥರ ಮಾತಾಡಿದ್ರಂತೆ, ನನ್ನ ಚಿಕ್ಕಪ್ಪ ಈ ಥರ ಹೇಳಿದ್ರಂತೆ, ದೊಡ್ಡಪ್ಪ ಆ ಥರ ಮಾತಾಡಿದ್ರಂತೆ. ಅವ್ರು ಯಾರು ನಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡೋಕ್ಕೆ? ಅವ್ರು ಯಾರು ನನ್ನ ಬಗ್ಗೆ ಮಾತಾಡೋಕ್ಕೆ? ಅವ್ರಿಗೇನು ಅಧಿಕಾರ ಇದೆ? ಇದೇ ಥರ ತುಂಬ ಸಲ ನಾವು ಕೇಳಿರ್ತೀವಲ್ಲ. ಈ ಚಿಕ್ಕಪ್ಪಂದರು, ಮಾವಂದರು ಇವರೆಲ್ಲ ಯಾರು ಅಂತೀರಾ? ಇವಾಗ ನಾವು ನಮ್ಮ ಅಳಿಯಂದಿರನ್ನು, ನಾವು ನಮ್ಮ ಅಣ್ಣಂದಿರ ಮಕ್ಕಳನ್ನು, ಅಕ್ಕಂದಿರ ಮಕ್ಕಳನ್ನು ಎತ್ತಿ ಮುದ್ದಾಡಿ ಬೆಳೆಸಿರ್ತೀವಲ್ಲ, ಅದೇ ಥರ ಒಂದು ಕಾಲದಲ್ಲಿ ನಮ್ಮನ್ನು ಮಡಿಲಲ್ಲಿ ಕೂರಿಸಿ, ಆಟ ಆಡಿಸಿ, ಚಾಕ್ಲೇಟ್ ಕೊಡಿಸಿ, ಅಂಗಡಿಗೆ ಕರ್ಕೊಂಡೋಗಿ ಅದೇ ಪ್ರೀತಿನ ಕೊಟ್ಟಿರ್ತಾರೆ. ಆದರೆ ನಾವಿವಾಗ ಬೆಳೆದಿದ್ದೀವಿ, ನಮ್ಮದೇ ಆದ ಸ್ವಂತ ಬುದ್ಧಿ, ನಮ್ಮತನ, ಕೈಯಲ್ಲಿ ಒಂದು ನಾಲ್ಕು ಪುಡಿಕಾಸು, ಇಷ್ಟೆಲ್ಲ ಬರುವಾಗ ನಮ್ಮನ್ನು ಬಾಲ್ಯದಲ್ಲಿ ಎತ್ತಿ ಮುದ್ದಾಡಿದವರು ಯಾರು ಕೂಡ ಅವರಿಗೆ ಬೆಲೆನೇ ಇಲ್ಲ. ಅಂದರೆ ಇವತ್ತು ನಾವು ಅವರನ್ನು ಆ ಥರ ಟ್ರೀಟ್ ಮಾಡಿದರೆ, ಇವತ್ತು ನಾವು ನಮ್ಮ ಅಕ್ಕನ ಮಕ್ಕಳನ್ನ, ಅಣ್ಣಂದಿರ ಮಕ್ಕಳನ್ನು, ತಂಗಿ ಮಕ್ಕಳನ್ನೆಲ್ಲ ಎತ್ತಿ ಮುದ್ದಾಡಿಸ್ತಾ ಇದ್ದೀವಲ್ಲ, ಅದೇ ಮಾವನ ಸ್ಥಾನಕ್ಕೆ, ಅದೇ ಚಿಕ್ಕಪ್ಪಂದಿರ ಸ್ಥಾನಕ್ಕೆ, ಅದೇ ದೊಡ್ಡಪ್ಪಂದಿರ ಸ್ಥಾನಕ್ಕೆ ನಾನು, ನೀನು, ನೀವು ಎಲ್ಲರೂ ಹೋಗ್ಲಿಕ್ಕಿದೆ. ಆ ಮಕ್ಕಳು ನಮಗೆ ಆ ಥರ ಮಾತಾಡಿದರೆ ಇವತ್ತು ನಮ್ಮ ಚಿಕ್ಕಪ್ಪಂದಿರಿಗೆ, ನನ್ನ ಮಾವಂದಿರಿಗೆ ಆಗುವ ನೋವಿದೆಯಲ್ಲ, ಬಹುಶಃ ನಮ್ಗೆ ಅರ್ಥ ಆಗ್ಬೋದು.